ಕೆರೂರು ಪಟ್ಟಣದ ರಾಷ್ಟ್ರೀಯ ಹೆದ್ದಾರಿ ಮಧ್ಯದಲ್ಲಿರುವ ಬಡಿಗೆ ಶುದ್ಧ ನೀರಿನ ಘಟಕದ ಹತ್ತಿರ ವಿದ್ಯುತ್ ಕಂಬವೊಂದು ಧರೆಗೆ ಬಾಗಿ ದೀಪಗಳು ಆಕಾಶಕ್ಕೆ ಬೆಳಕು ಚೆಲ್ಲುವ ಪ್ರಯತ್ನ ಮಾಡುವ ಸ್ಥಿತಿಯಲ್ಲಿ ನೋಡಿ ನಾಗರಿಕರು ವ್ಯಂಗ್ಯ ಮಾಡುವ ಘಟನೆ ನೋಡಲಿಕ್ಕೆ ಸಿಗುತ್ತದೆ. ವ್ಯಂಗ್ಯ ಮಾಡುವ ಸ್ಥಿತಿಯಲ್ಲಿದ್ದ ವಿದ್ಯುತ್ ಕಂಬ ಅನಾಹುತಕ್ಕೆ ಕಾರಣ ಆಗಬಹುದು. ಸಂಬಂಧಪಟ್ಟ ಇಲಾಖೆ ಎಚ್ಚೆತ್ತುಕೊಂಡು ದುರಸ್ತಿ ಮಾಡಬೇಕಾಗಿದೆ. ಅಷ್ಟೇ ಅಲ್ಲದೆ ರಾಷ್ಟ್ರೀಯ ಹೆದ್ದಾರಿಯ ನಡುವಿನ ಅನೇಕ ವಿದ್ಯುತ್ ಕಂಬಗಳು ವಾಹನಗಳು ತಾಗಿ ಮತ್ತು ಒಂದಿಷ್ಟು ಕಂಬಗಳು ಬಿರುಗಾಳಿಗೆ ಸಿಲುಕಿ ಮುರಿದು ಬಿದ್ದಿವೆ. ಸಂಬಂಧಪಟ್ಟ ಇಲಾಖೆ ಇದರ ನಿರ್ವಹಣೆ ಗೋಜಿಗೆ ಹೋಗದೆ ಕಣ್ಣು ಮುಚ್ಚಿ ಕುಳಿತಿವೆ. ಈ ಒಂದು ಪ್ರಸಂಗದಿಂದ ಪಟ್ಟಣದ ಸೌಂದರ್ಯೀಕರಣ ಹಾಳಾಗುತ್ತಿದ್ದು, ಇದನ್ನು ಅರಿತು ರಾಷ್ಟ್ರೀಯ ಹೆದ್ದಾರಿ ನಡುವಿನ ವಿದ್ಯುತ್ ಕಂಬಗಳ ಪುನರ್ ಜವಾಬ್ದಾರಿ ಕೆರೂರು ಪಟ್ಟಣ ಪಂಚಾಯಿತಿ ಅಥವಾ ರಾಷ್ಟ್ರೀಯ ಹೆದ್ದಾರಿ ಇಲಾಖೆ ಜವಾಬ್ದಾರಿಯು ಸಂಬಂಧಪಟ್ಟ ಇಲಾಖೆ ಅರಿತುಕೊಂಡು ಪುನರ್ ಸ್ಥಾಪನೆ ಮಾಡಿ ವಿದ್ಯುತ್ ದೀಪಗಳನ್ನು ಬೆಳಗಿಸಿ ಎಂದು ಕೆರೂರು ಪಟ್ಟಣದ ಪ್ರಜ್ಞಾವಂತ ನಾಗರಿಕರ ಆಗ್ರಹವಾಗಿದೆ. ಅಬೂಬ್ಕರ್ ಹೆಡಹಳ್ಳಿ, BHEEMVAD NEWS, ಕೆರೂರು.